ಓಂ ಸ್ವಃ ಓಂ ತಪಃ ಜ್ಯೋತಿರಸ್ತು ಅಮೃತೋ ಬ್ರಹ್ಮ ಭಗವನ್ ಕೈಂಕರ್ಯರೋ ಪ್ರದಾಯನೆ ಶ್ರೀಮದ್ವೆಂಕಟನಾಥಾಯ ಶ್ರೀ ಗೃಹಸ್ಯೋ ದೇವಜ್ಯೋತಿ ಆಗ್ರಜ್ಯೋತಿ ಅನುಜ್ಯೋತಿ ಉಪಹಾರತಿ ದೇವತೆ ಇಷ್ಟಕಾರ್ಯೋತಿಗಾನಂ ಜಾತೋ ಜಾತಸ್ತು ದೇವತೆ ದೇವತೆ ರಕ್ಷೋ ರಕ್ಷವಂತನಃ.
సన్మానం చేసిడి.
ಸಾಕು
వేసిడప్పా నువ్వు. ఇప్పుడు శిస్తుగా అధ్యక్షులు ఏం చెప్పిండే, రోడ్ పని అయ్యే వరకు తెల్లబట్టలు వేసుకొని బేతమంగళ కనిపోయిండు, ఫోన్ ఎత్తుకొని అంతే నీ కథ.
ಹೇಳ್ಬಿಡಪ್ಪ ಅರವಿಂದ್. ಏ, ಇದು ಫಸ್ಟ್ ಇದು ಹೋಗ್ಲಿ.
యాందమాన్ బ్రహ్మతే ఆసం సమర్పయామి. ఆచమ్య అంత్రాన్ పాదే మాట పత్ర పుష్పాణి సమర్పయామి. నమః పంచముఖాభ్యే నమః. బ్రహ్మణోపాతే ఏకతై యమహారాయ భూత్మాన్ మహాత్మదేవాం చ ఏకాదికత్వనేరాం ద్రవ్యాం ఘనాత్మా కళ్యాణాత్మకాయ మగ్నేశ్వరాత్మనే సామోతమరమతాయాన్ సామోతరం సుప్రీత సుప్రసన్న భవధాభవంతో
ಮಂಜ.
అదే అంట.
దేవతాం చ నమః. జ్ఞానాన్ పావత్మదేవతాం చ నమః. ఏకాదికత్వనేరాం ద్రవ్యాం ఘనాత్మా ఆం ద్రవ్యామి ఆచమ్య అంతరాన్ పాదే మాతా పత్ర పుష్పాణ్యం సమర్పయామి.
అది మీ ధర్మం.
శ్రీమంగరాక్ష.
ಅದನ್ನ ಅದೊಂದೇ ಹೇಳ, ಅದನ್ನ ಏನ ಮಾಡ್ಕೊಂಡು ಬರೋದಿಲ್ಲ.
బా రామచంద్ర బా.
ಮೇಡಮ್, ಸುಮ್ಮನೆ ಇಟ್ಕೊಳ್ಳಿ ಮೇಡಮ್ ಹಂಗೆ. ಇವರು ಬರ್ತಾನೆ ಕೈಯಲ್ಲಿ.
ಗ್ರಾಮೀಣ ಭಾಗದಲ್ಲಿ ಹದಿನೈದು ಪಂಚಾಯತಿ ಬರುತ್ತೆ. ಕೆಜಿಎಫ್ ಕ್ಷೇತ್ರಕ್ಕೆ ಹದಿನೈದು ಪಂಚಾಯತಿಯಲ್ಲಿ ಸುಮಾರು ಹತ್ತರಿಂದ ಹನ್ನೊಂದು ಪಂಚಾಯತಿಗೆ ಐವತ್ತು ಲಕ್ಷದಿಂದ ಎಪ್ಪತ್ತು ಲಕ್ಷ, ತೊಂಬತ್ತು ಲಕ್ಷವರೆಗೂ ಒಂದೊಂದು ಪಂಚಾಯತಿಯಲ್ಲಿ link roads connect, link roads ಅಂದರೆ ಒಂದು ವಿಲೇಜ್ ಟು ವಿಲೇಜ್ ಕನೆಕ್ಟ್ ಆಗುವಂಥದ್ದು, ವಿಲೇಜ್ ಟು ಮತ್ತೆ ಹೈವೇಸ್ಗೆ ಕನೆಕ್ಟ್ ಆಗುವಂಥ ಲಿಂಕ್ ರೋಡ್ಸ್ನ ತಗೊಂಡಿರೋದು. ತೀರಾ ಇಪ್ಪತ್ತು ವರ್ಷಗಳು ಮೂವತ್ತು ವರ್ಷಗಳಿಂದ ಏನು ಬೇಡಿಕೆ ಇತ್ತು, ಇವತ್ತು ಆ ಕೆಲಸನ ಇವತ್ತು ಪ್ರಾರಂಭ ಆಗಿದೆ. ಸೊ ಬೇತ್ಮಂಗ್ಲಲ್ಲಿ ಪೂಜೆ ಮಾಡಿದ್ದೀವಿ, ತಿಮ್ಮಾಪುರದಲ್ಲೂ ಕೂಡ, ತಿಮ್ಸಂದ್ರದಲ್ಲೂ ಕೂಡ ನಾವು ಪೂಜೆ ಮಾಡಿದ್ವಿ, ಗೊಲ್ಲಹಳ್ಳಿ ಟಿ ಗೊಲ್ಲಹಳ್ಳಿ ಪಂಚಾಯತಿ, ಅದೇ ಥರ ಸುಂದರಪಾಳ್ಯ. ಪ್ರತಿ ಪಂಚಾಯತಿಯಲ್ಲೂ ಒಂದು ಐವತ್ತು ಲಕ್ಷದ ಮೇಲ್ಪಟ್ಟು ಎಪ್ಪತ್ತು ಲಕ್ಷ ಇಲ್ಲ ತೊಂಬತ್ತು ಲಕ್ಷ ಪ್ರತಿ ಪಂಚಾಯತಿಗೂ. ಇದು ಹತ್ತು ಕೋಟಿದು ಕೆಲಸ ಇದು. ಲಿಂಕ್ ರೋಡ್ಸ್ಗೋಸ್ಕರ ಗ್ರ್ಯಾಂಟ್ ತಂದಿರುವಂಥದ್ದು.
ಅನುದಾನ ಯಾವುದು madam?
Link R D P R R D P ಆರ್ದು ಗ್ರಾಮೀಣ ಅಭಿವೃದ್ಧಿ ಆರ್ ಡಿ ಪಿ ಆರ್ದು ಲಿಂಕ್ ರೋಡ್ಸ್ಗೋಸ್ಕರನೇ ತಂದಿರುವಂಥ ಅನುದಾನ ಕೂಡ ಇದು ಹತ್ತು ಕೋಟಿಯಲ್ಲಿ ಆಗ್ತಾ ಇದೆ. ಇವತ್ತು ಭೂಮಿ ಪೂಜೆ ಮಾಡಿದ್ದೀವಿ. ಇದು ಬಹಳ ವರ್ಷಗಳ ಬೇಡಿಕೆ ಇದ್ದಿರುವಂಥ ಕೆಲಸಗಳನ್ನ ಮಾಡ್ತಾ ಬಂದಿರೋದು. ಬಹಳ ವರ್ಷಗಳಿಂದ, ಇಪ್ಪತ್ತು ವರ್ಷದಿಂದ ಯಾವ ದಾರಿ ಆಗಿಲ್ಲ, ಹತ್ತು ಹದಿನೈದು ವರ್ಷದಲ್ಲಿ ಯಾವ ದಾರಿ ಆಗಿಲ್ಲ, ಅದನ್ನ ಪ್ರಿಯಾರಿಟಿಯಲ್ಲಿ ತಗೊಂಡಿದ್ದೀವಿ, ಪ್ರಿಯಾರಿಟಿಯಲ್ಲಿ ತಗೊಂಡಿದ್ದೀವಿ.
ಕಾಲಮಿತಿ ಏನಿದೆ?
ಇವ್ರು ಎರಡೂವರೆ ತಿಂಗಳಲ್ಲಿ ಅಥವಾ ಒಂದು ಸಿಕ್ಸ್ ಫಿಫ್ಟಿ ಡೇಸಲ್ಲಿ ಕೆಲಸ ಮಾಡ್ತೀನಿ ಅಂದಿದ್ದಾರೆ. ಮಿನಿಮಮ್ ತ್ರೀ ಮಂತ್ಸಲ್ಲೇ, ನೈಂಟಿ ಡೇಸಲ್ಲಿ, ಒನ್ ಟ್ವೆಂಟಿ ಡೇಸಲ್ಲಿ ಕೆಲಸ ಕಂಪ್ಲೀಟ್ ಮಾಡಬೇಕು ಅಂತಾನೆ ಇರೋದು. ಆ ಗುಣಮಟ್ಟದಲ್ಲೂ ಅಷ್ಟೇ, ಯಾವುದೇ ಕೆಲಸ ನಾವು ಇವತ್ತುವರೆಗೂ ಕೂಡ ಗ್ರಾಮೀಣ ರಸ್ತೆ ಇರ್ಬೋದು ಅಥವಾ ಸ್ಟೇಟ್ ಹೈವೇ, ಡಿಸ್ಟ್ರಿಕ್ಟ್ ಹೈವೇಸು ಕೂಡ ಯಾವುದ್ರಲ್ಲೂ ಗುಣಮಟ್ಟದಲ್ಲಿ ನಾವು ಕಾಂಪ್ರಮೈಸ್ ಆಗಿಲ್ಲ.
ಗುಣಮಟ್ಟದ ಬಗ್ಗೆ ಏನು?
ಈ ರಸ್ತೆಗಳು ಕೂಡ ಇಲ್ಲಿನ ಸ್ಥಳೀಯರು, ಇಲ್ಲಿನ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಮುಖಂಡರು ಇದ್ದು ಕೆಲಸ ತಗೊಂಡ್ರು. ಅನುದಾನ ತರೋದ್ರಲ್ಲಿ ನನ್ನ ಪರಿಶ್ರಮ ಇದೆ. ಯಾವ್ಯಾವ್ದು ಕೆಲಸ ಬೇಡಿಕೆ ಇಟ್ಟಾಗ ಎರಡು ವರ್ಷದಲ್ಲಿ, ಮೂರು ವರ್ಷದಲ್ಲಿ, ಒಂದು ವರ್ಷದಲ್ಲಿ, ಆರು ತಿಂಗಳಲ್ಲಿ ಅವ್ರು ಕೇಳೋ ಕೇಳಿದ ತಕ್ಷಣ ಆರು ತಿಂಗಳ ಕಾಲಮಿತಿಯಲ್ಲಿ ನಾನು ಕೆಲಸ ಮಾಡುವಂಥ ಪ್ರಯತ್ನ ಮಾಡಿದ್ದೀನಿ. ಮತ್ತೆ ಈ ನಿಂತು ಗುಣಮಟ್ಟದ ಕೆಲಸ ಮಾಡಿಸ್ಕೊಳ್ಬೇಕಾಗಿರುವಂಥದ್ದು ಸ್ಥಳೀಯವಾಗಿರುವಂಥ ಮುಖಂಡರದು, ಅಲ್ಲಿ ಆಯ್ಕೆ ಆಗಿರೋ ಗ್ರಾಮ ಪಂಚಾಯತ್ರು, ಇವ್ರದ್ದೆಲ್ಲರದು ಜವಾಬ್ದಾರಿ ಆಗಿರುತ್ತೆ. ಕೆಲಸ ಇವತ್ತು ನನ್ನ ಜೊತೆ ಪೂಜೆಗೆ ನಿಂತು ಹೊರಟೋಗೋದಲ್ಲ, ನಾಳೆ ಇದ್ದು ಬೆಳಗ್ಗೆ ಬಂದು ಕೆಲಸ ಶುರುವಾದಾಗ ಅವ್ರ ಜೊತೆ ಇಲ್ಲಿರುವಂಥ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಬಗೆಹರಿಸಿ ಕೆಲಸ ತಗೊಳ್ಳೋ ಅಂಥದ್ದು ಅವ್ರ ಜವಾಬ್ದಾರಿ ಆಗಿರುತ್ತೆ. ಅದನ್ನ ಎಳಿಸ್ಕೋಕೂಡ್ದು. ಯಾವುದೇ ಪಂಚಾಯತಿ ಮುಖಂಡರಾಗಿರ್ಲಿ, ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಲಿ, ಅಧ್ಯಕ್ಷರಾಗಿರ್ಲಿ, ಇದು ಎಲ್ರಿಗೋಸ್ಕರ ಮಾಡ್ತಾ ಇರೋದು. ಬರೀ ಶಾಸಕರ ಅನುದಾನ ತರ್ತಾರೆ, ಅವ್ರಿಗೆ ಅವರು ಜವಾಬ್ದಾರಿ ಇದು ಅಂತ ತಿಳ್ಕೋಕೂಡ್ದು. ಇದು ನಮ್ಮ ಗ್ರಾಮಗಳಿಗೆ ರಸ್ತೆ ಬಂದಿದೆ, ನಮ್ಮ ಊರು ಚೆನ್ನಾಗಾಗೋದಕ್ಕೋಸ್ಕರ ಈ ರಸ್ತೆ ಬಂದಿದೆ, ನಮ್ಮ ಸಮಸ್ಯೆಗಳಿಗೆ ಈ ರಸ್ತೆ ಬಂದಿದೆ ಅನ್ನೋವಂಥದ್ದನ್ನ ಅರ್ಥ ಮಾಡಿಕೊಂಡು ನಮ್ಮ ರೈತರಿಗೆ, ನಮ್ಮ ಕಾರ್ಮಿಕರಿಗೆ, ನಮ್ಮ ಸ್ಥಳೀಯರಿಗೆ ಈ ಕೆಲಸ ಮಾಡ್ತಾ ಇದ್ದಾರೆ ಅಂತ ಜವಾಬ್ದಾರಿಯಿಂದ ಶಿಸ್ತಿಂದ ಇದ್ದು ಕೆಲಸ ತಗೊಳ್ಳೋವಂಥದ್ದು ಅವ್ರ ಜವಾಬ್ದಾರಿ ಆಗುತ್ತೆ. ಯಾವಾಗ ಇವರು ಆ ಕೆಲಸ ಮಾಡೋ ಜಾಗದಲ್ಲಿ ಮುಖಂಡರು ನಿಂತ್ಕೊಂತಾರೆ, ಕೆಲಸ ಮಾಡುವಂಥ ಕಾಂಟ್ರಾಕ್ಟರ್ಗೂ ಭಯ ಇರುತ್ತೆ, ಜವಾಬ್ದಾರಿ ಇರುತ್ತೆ, ಇನ್ನೂ ಕ್ವಾಲಿಟಿ ಕೆಲಸ ಮಾಡ್ಕೊಡ್ತಾರೆ ಅಂತ ಹೇಳ್ತೀನಿ.
ಅಧ್ಯಕ್ಷ ಇಪ್ಪತ್ತ್ ಮೂವತ್ತು ವರ್ಷದಿಂದ ಇಲ್ಲದೆ ಇರೋ ರಸ್ತೆ.
ಪಂಚಾಯತಿ ಲಿಮಿಟ್ಸ್ ಅಲ್ಲಿ ಆಗ್ತಾ ಇರುವಂತ ಈ ರಸ್ತೆನ ನಾವು ನಾಲ್ಕು ತಿಂಗಳಿಂದ ಮೇಡಮ್ ಅವ್ರ ಹತ್ರ ಒಂದು ಬೇಡಿಕೆ ಇಟ್ಟಿದ್ವಿ. ಮೇಡಮ್ ಅವ್ರ ಹತ್ರ ಒಂದು ಬೇಡಿಕೆ ಇಟ್ಟಿದ್ವಿ. ಮೇಡಮ್, ಇದು ಸುಮಾರು ವರ್ಷಗಳ ಹಿಂದೆ ಇರ್ತಕ್ಕಂಥ ರೋಡು ಬಹಳ ಹಾಳಾಗಿದೆ, ಜನರಿಗೆ ಬಹಳ ತೊಂದರೆ ಆಗ್ತಿದೆ ಅಂತ ಹೇಳಿದ ತಕ್ಷಣ ಮೇಡಮ್ ಅವರು ಶೀಘ್ರವಾಗಿ ಇದಕ್ಕೊಂದು ಗ್ರಾಂಟ್ಸ್ ಹಾಕ್ಸೋದಾಗ್ಲಿ, ಅದರಿಂದ ಫಾಲೋ ಅಪ್ ಮಾಡೋದಾಗ್ಲಿ, ನಮ್ಮನ್ನು ಫಾಲೋ ಅಪ್ ಮಾಡೋದಾಗ್ಲಿ ಕೆಲಸಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದಾರೆ. ಕಾಂಟ್ರಾಕ್ಟರ್ ಬಂದಿದ್ದಾರೆ ಇಲ್ಲಿ, ಅತಿ ಶೀಘ್ರವಾಗಿ ಕೆಲಸ ಮಾಡ್ತೀನಿ ಅಂತ ಅವರು ಹೇಳ್ತಿದ್ದಾರೆ. ಅವರು ಏನಿದೆ ಅವ್ರಿಗೆ ಇಲ್ಲಿ ನಾವು ಕೋಆಪರೇಟ್ ಮಾಡ್ತೀವಿ. ಇಲ್ಲಿ ಏನಿದೆ ವಾಟರ್ ಲೈನ್ ಇರ್ಬೋದು, ಪೈಪ್ ಲೈನ್ಸ್ ಇರ್ಬೋದು, ಪ್ರತಿಯೊಂದಕ್ಕೂ ನಾವು ಮುಂದೆ ನಿಂತಿಲ್ಲಿ ಕೆಲಸ ಮಾಡಿಸ್ತೀವಿ ಸರ್. ಮೇಡಮ್ ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀವಿ ಸರ್. ನಾವು ಕೇಳಿ ನಾಲ್ಕು ತಿಂಗಳಲ್ಲೇ ಇದನ್ನ ಮಾಡಿಸ್ತಾ ಇರೋದಕ್ಕೆ ಮೇಡಮ್ ಅವ್ರಿಗೆ ಒಂದು ಬಹಳ thanks sir.
ನೆಚ್ಚಿನ ನಾಯಕಿಯಾಗಿರುವ ಸನ್ಮಾನ್ಯ ಶಾಸಕರು ಹತ್ತು ಕೋಟಿ ರೂಪಾಯಿಗಳನ್ನ ಗ್ರಾಮೀಣ ರಸ್ತೆಗಳಿಗೆ ತಂದಿದ್ದಾರೆ. ಅದರ ಅಂಗವಾಗಿ ಈ ಒಂದು ಇಂದು ತಿಮ್ಮಸಂದ್ರ ಮತ್ತು ಬೇತಮಂಗಲ ಗ್ರಾಮದಲ್ಲಿ ಭೂಮಿ ಪೂಜೆಯನ್ನು ಮಾಡಿದ್ದಾರೆ. ಆದಷ್ಟು ಬೇಗ ಈ ಕೆಲಸ ಕಾರ್ಯಗಳೆಲ್ಲವೂ ಕೂಡ, ಏಕೆಂದರೆ ಮುಂದಿನ ದಿನಗಳಲ್ಲಿ ಚುನಾವಣೆಗಳು ಹತ್ರ ಬರುವಂಥ ಸಂದರ್ಭದಲ್ಲಿ ಬೇಗ ಬೇಗನೆ ಈ ಕೆಲಸಗಳ ಕೆಲಸ ಕಾರ್ಯಗಳೆಲ್ಲ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಎಮ್ ಎಲ್ ಎ ಅವರು ಆ ಒಂದು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಕಂಪ್ಲೀಟ್ ಕೆ ಜಿ ಎಫ್ ಜನತೆಯ ಪರವಾಗಿ, ಯಾಕೆಂದ್ರೆ ಎಲ್ಲ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಎಲ್ಲ ಪಂಚಾಯತ್ಗಳಿಗೂ ಕೂಡ ಅಮೌಂಟನ್ನು ಹಂಚಿ ಎಲ್ಲ ಪಂಚಾಯತ್ಗಳಲ್ಲೂ ಕೂಡ ಎಮ್ ಎಲ್ ಎ ಅವರು ಈ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಗ್ರಾಮೀಣ ಭಾಗದ ಎಲ್ಲ ಜನತೆಯ ಪರವಾಗಿ ಅವರಿಗೆ ನಾವು ಸಹೃದಯದಿಂದ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ಇಷ್ಟಪಡ್ತೀವಿ.
ಮುಖಂಡರು ಕಾರ್ಯಕ್ರಮನ ಅಂದ್ರೆ ಅವರು ಕೆಜಿಎಫ್ ತಾಲೂಕ್ ಒಂದು ತಾಲೂಕ್ಗೆ ಆರ್ ಟಿ ಒ ಆಫೀಸು ಮತ್ತೆ ಟೆಸ್ಟಿಂಗ್ ಟ್ರ್ಯಾಕ್ನ ಆ ಭಾಗದಲ್ಲಿ ಮಾಡೋದಕ್ಕೆ ನಾವು ಐದು ಎಕರೆ ಜಾಗ ಕೊಟ್ಟಿದ ತಕ್ಷಣ ಹತ್ತು ಕೋಟಿ ಅನುದಾನದಲ್ಲಿ ಬಿಲ್ಡಿಂಗ್ನ ಆರ್ ಟಿ ಒ ಆಫೀಸ್ ಬಿಲ್ಡಿಂಗ್ನ ಐದು ಕೋಟಿ ಅನುದಾನದಲ್ಲಿ, ಆಮೇಲೆ ಟೆಸ್ಟಿಂಗ್ ಟ್ರ್ಯಾಕು ಐದು ಕೋಟಿ ಅನುದಾನದಲ್ಲಿ ಅವರು ಹತ್ತು ಕೋಟಿ ಕೆಲಸನ ಕಾಮಗಾರಿಗೆಯನ್ನ ಮುಗಿಸಿ ಬೇರೆ ಬೇರೆ ಕೆಲಸಗಳು ಒತ್ತಡ ಇದ್ರೂ ಕೂಡ ಒಂದು ಎರಡು ಮೂರು ಡೇಟ್ ಹಾಗೆ ಹೀಗೆ ಆದರೂ ಕೂಡ ಇಪ್ಪತ್ತೆಂಟನೇ ತಾರೀಕು ಇಲ್ಲಿ ಲೋಕಾರ್ಪಣೆ ಮಾಡ್ಲಿಕ್ಕೋಸ್ಕರ ಆರ್ ಟಿ ಒ ಆಫೀಸು ಮತ್ತೆ ಟೆಸ್ಟಿಂಗ್ ಟ್ರ್ಯಾಕು ಬರ್ತಾ ಇದ್ದಾರೆ.
ಪೂಜೆಗೆ ಬರ್ತಾ ಇದ್ದಾರೆ,
ಎಲ್ಲ ಗ್ರಾಮ ಪಂಚಾಯತಿಗಳಿಂದ ಇರುವಂಥ ಮುಖಂಡರು, ಪಕ್ಷದ ಕಾರ್ಯಕರ್ತರು, ಗ್ರಾಮ ಪಂಚಾಯತಿ ಗೌರವಾನ್ವಿತ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಯಶಸ್ವಿ ಮಾಡಬೇಕು ಅಂತ ನಾನು ಕೇಳ್ತಾ ಇದ್ದೀನಿ, ಮನವಿ ಮಾಡ್ತಾ ಇದ್ದೀನಿ.
ಎಲ್ಲರೂ ಬರಬೇಕು.
ಸಮಸ್ತ ಸಾರ್ವಜನಿಕರಿಗೆ, ಅಣ್ಣ ತಮ್ಮಂದ್ರು, ನನ್ನ ತಾಯಂದ್ರು, ವಿದ್ಯಾರ್ಥಿಗಳಿಗೆ, ಎಲ್ಲರಿಗೂ ವಿಶೇಷವಾಗಿ ಈ ಭಾಗದ ಮುಖಂಡರಿಗೆ, ರೈತರಿಗೆ, ಬಡವರಿಗೆ, ಕಾರ್ಮಿಕರಿಗೆ ಎಲ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಅರ್ಪಿಸ್ತಾ ಇದ್ದೀನಿ. ಈ ಹಬ್ಬ ಬಡವರಿಗೆ, ರೈತರಿಗೆ ಒಳ್ಳೆ ಮಳೆ ಬೆಳೆಯನ್ನು ಕೊಟ್ಟು, ಕಾರ್ಮಿಕರಿಗೆ ಉತ್ತಮವಾಗಿರುವಂಥ ಉದ್ಯೋಗವನ್ನು ಸೃಷ್ಟಿ ಮಾಡಿ, ವಿದ್ಯಾರ್ಥಿಗಳಿಗೆ ಮುಂದೆ ಭವಿಷ್ಯದಲ್ಲಿ ಅವರ ಒಳ್ಳೆ ವಿದ್ಯಾಭ್ಯಾಸ ಆಗಿ ಭವಿಷ್ಯವನ್ನು ಕಟ್ಟುವಂಥ ಒಂದು ಅವ್ರಿಗೆ ಒಳ್ಳೆ ಉದ್ಯೋಗ ಅವಕಾಶಗಳನ್ನು ಸೃಷ್ಟಿ ಮಾಡಬೇಕು ಅಂತ ಗಣೇಶ ಗೌರಿ ಗಣೇಶ ಹಬ್ಬದ ದಿನ ಶುಭ ಹಾರೈಸ್ತೀನಿ. ಎಲ್ಲರಿಗೂ ಶುಭ ಹಾರೈಸ್ತೀನಿ. ಧನ್ಯವಾದಗಳು.